Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ, ಇಂಗ್ಲೀಷ್ನಲ್ಲಿ ನಾವು ಸರಾಗವಾಗಿ ಅಂದರೆ ತುಂಬ ಫ್ಲೂಯೆಂಟಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ಕೆಲವು ವಿಷಯಗಳು ನಮಗೆ ಗೊತ್ತಿರಬೇಕು. Grammatical structures, okay, complex compound sentences, ಇದರಲ್ಲಿ ಬಳಸುವಂತಹ ಕಂಜಂಕ್ಷನ್ಸ್ ಯಾವ್ದ್ಯಾವುದು, ಅಥವಾ ಕೆಲವು ಅಡ್ವರ್ಬ್ಸ್ ಆಗ್ಬೋದು, ಅಥವಾ ಇನ್ನೂ ಕೆಲವು ಅಡ್ವಾನ್ಸ್ ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ಸ್ ಗೊತ್ತಿದ್ರೆ ಮಾತ್ರ ನಮಗೆ ಫ್ಲೂಯೆಂಟಾಗಿ ಇಂಗ್ಲೀಷನ್ನು ಮಾತಾಡ್ಬೋದು. ಓಕೆ, ಸೊ ಬರೀ ಇಂಗ್ಲೀಷನ್ನು ನಾವು ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ಸ್ ಗ್ರಾಮರ್ ಕಲಿತ್ರೆ ಸಾಕಾ? ಇಲ್ಲ, ಗ್ರಾಮರ್ನ ಮೀರಿ ನಾವು ವೊಕ್ಯಾಬ್ಲರೀಸ್ ಕಲಿಬೇಕು. ಅಂದರೆ ವೊಕ್ಯಾಬ್ಲರೀಸ್ ಹೇಗೆ ಕಲಿತೀರಾ? Through sentences. Sentence ಮೂಲಕ ನಾವು ವೊಕ್ಯಾಬ್ಲರಿನ ಕಲಿಬೇಕು. ಸೆಂಟೆನ್ಸ್ ಹೇಗೆ ಕಲಿಯೋದು? ಒಂದು ಕಾಂಟೆಕ್ಸ್ಟಲ್ಲಿ ತಗೋಬೋದು, ಯಾವ ಥರ ವಿಷಯ, ಏನು ವಿಷಯದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ಇದೆಲ್ಲ ಕರೆಕ್ಟಾಗಿ ನಾವು ಫಾಲೋ ಮಾಡಿದ್ರೆ ಮಾತ್ರ ನಾವು ಸ್ಪಷ್ಟವಾಗಿ ಇಂಗ್ಲೀಷನ್ನು ಮಾತಾಡಲಿಕ್ಕೆ ಆಗೋದು. ಓಕೆ, ಸೊ ಈ ವಿಡಿಯೋದಲ್ಲಿ ನಾವು ಸುಮಾರು ಒಂದು 20 ಸೆಂಟೆನ್ಸ್ಗಳು, ತುಂಬ ಕಷ್ಟ ಇರುವಂತಹ ಅಂತ ಅನಿಸುವಂತಹ 20 ಸೆಂಟೆನ್ಸ್ಗಳನ್ನು ತೊಗೊಂಡಿದ್ದೀವಿ. ಅದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳೋದು ಅನ್ನೋದನ್ನು ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ and learn English freely. Okay, and ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡ್ಬೋದು. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Right, so without any further ado, let's dive into the video.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಓಕೆ, ಸೊ ಈಗ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಒಂದಷ್ಟು ಪದಗಳಿದ್ದಾವೆ, ಸಾರಿ ಸೆಂಟೆನ್ಸ್ಗಳಿದ್ದಾವೆ. ಆ ಸೆಂಟೆನ್ಸನ್ನು ನೀವು ಏನು ಮಾಡಬೇಕು, ಇಂಗ್ಲೀಷಲ್ಲಿ ಟ್ರೈ ಮಾಡಬೇಕು. ಓಕೆ, ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು, ಇಲ್ಲ ನೀವು ಒಳ್ಳೆ ಇಂಗ್ಲೀಷ್ ಮಾತಾಡ್ತೀರಾ ಅನ್ನೋರಾದರೆ ನಿಮಗಿದು ಈಸಿ ಆಗ್ಬೋದು. ಬಟ್ ಸ್ಟಿಲ್ ಇಂಗ್ಲೀಷ್ ಕಲಿತಾ ಇರೋರಿಗೆ ಇದು ತುಂಬ ಕಷ್ಟ ಅಂತ ಅನಿಸ್ಬೋದು, ಆದರೂ ಟ್ರೈ ಮಾಡಿ. ಓಕೆ, ಸೊ ಫಸ್ಟ್ ಸೆಂಟೆನ್ಸ್ ಏನಿದೆ, ಪುಸ್ತಕ ಸ್ಟಾಕ್ನಲ್ಲಿ ಇರಲಿಲ್ಲ. ನಾನು ಸ್ವಲ್ಪ ಆಡು ಭಾಷೆಯಲ್ಲಿ ಇಲ್ಲದೇ ಇರ್ಬೋದು ಇದು, ಬಟ್ ಗ್ರಾಂಥಿಕ ಭಾಷೆಯಲ್ಲಿ ಬರವಣಿಗೆಯಲ್ಲಿ ಇರುತ್ತೆ. ಅದು ಯಾಕೆ ಅಂತ ಹೇಳಿದ್ರೆ ಇಂಗ್ಲೀಷಲ್ಲಿ ಕರೆಕ್ಟಾಗಿ ವರ್ಡ್ಸ್ ಅದಕ್ಕೆ ಮ್ಯಾಚ್ ಆಗುತ್ತೆ, ಅದಕ್ಕೋಸ್ಕರ ಅದು ಹಾಗಿದೆ. ಪುಸ್ತಕ ಸ್ಟಾಕ್ನಲ್ಲಿ ಇರಲಿಲ್ಲ, ಹಾಗಾಗಿ ಅವಳು ಅದನ್ನು ಹುಡುಕಲು ಸಾಧ್ಯವಾಗ್ತಿರಲಿಲ್ಲ. ಕರೆಕ್ಟಾಗಿ ನೋಡಿ, ವಾಗಲಿಲ್ಲ ಅಲ್ಲ, ಸಾಧ್ಯವಾಗ್ತಿರಲಿಲ್ಲ. ಹಾಗಾಗಿ ಅದರಿಂದ because ಅಂತನೂ ಆಗ್ಬೋದು, ಅಥವಾ ಬೇರೆ ಏನಾದರೂ ಫ್ರೇಸ್ ಯೂಸ್ ಮಾಡ್ತೀವಾ ಅನ್ನೋದನ್ನು ನೋಡೋಣ. ಪುಸ್ತಕ ಸ್ಟಾಕ್ನಲ್ಲಿ ಇರಲಿಲ್ಲ, ಅದರಿಂದ ಅವಳು ಅದನ್ನು ಹುಡುಕಲು ಸಾಧ್ಯವಾಗ್ತಿರಲಿಲ್ಲ. ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು?
ಓಕೆ, ಸೊ ನೋಡಿ ಇದನ್ನು, the book was out of stock. Out of stock ಅಂದರೆ ಸ್ಟಾಕ್ ಖಾಲಿಯಾಗಿತ್ತು. So she couldn't have found it. So she couldn't have found it. Okay, so ಕನ್ನಡದಲ್ಲಿ ನೋಡಿ, she couldn't have found it because the book was out of stock, ಆ ಥರನೂ ಹೇಳ್ಬೋದು. ಓಕೆ, ಸೊ ಎರಡು ಥರನೂ ಹೇಳ್ಬೋದು ಒಂದು ಸೆಂಟೆನ್ಸನ್ನು, ಫ್ರೇಸ್ I mean ಕ್ಲಾಸಸನ್ನು ಆ ಕಡೆ ಈ ಕಡೆ ಚೇಂಜ್ ಮಾಡಿ ಹೇಳ್ಬೋದು. ಓಕೆ, ಅದನ್ನು ಹೇಗೆ ಹೇಳ್ತೀರಾ? She couldn't have found it or she couldn't have found the book because the book was out of stock ಅಂತಲೂ ಹೇಳ್ಬೋದು, ಅಥವಾ the book was out of stock so she couldn't have found it. Okay, next, ನಾನು ಕೆಲಸವನ್ನು ಪೂರ್ಣಗೊಳಿಸುತ್ತಿದ್ದೆ ಆದರೆ ಸಮಯ ತೀರಿ ಹೋಯಿತು. ಸಮಯ ತೀರಿ ಹೋಯಿತು, ಮುಗಿದು ಹೋಯಿತು. ಓಕೆ, ನಾನು ಕೆಲಸವನ್ನು ಪೂರ್ಣಗೊಳಿಸಿದ್ದೆ. ಪೂರ್ಣ ಅಂದರೆ ಕಂಪ್ಲೀಟ್ ಅಥವಾ ಫಿನಿಶ್. ಹೇಗೆ ಹೇಳ್ತೀರಾ? ಓಕೆ, ಸೊ ಇದು ಹೇಗೆ ಹೇಳ್ಬೋದು? I would have completed. I would have. ನೋಡಿ, ಇದು ನಿಮಗೆ would have, could have, should have, may have, must have, might have ಇದೆಲ್ಲ ಕರೆಕ್ಟಾಗಿ ಗೊತ್ತಿದ್ದರೆ ಫ್ಲೂಯೆಂಟ್ ಅಂತಲೇ ಅರ್ಥ. ನೀವು ಎಲ್ಲಿ ಇದನ್ನೆಲ್ಲ ಎಲ್ಲಿ ಯೂಸ್ ಮಾಡಬೇಕು ಅನ್ನೋದು ಕರೆಕ್ಟಾಗಿ ಗೊತ್ತಿದ್ದರೆ ನೀವು fluent speaker, advance levels fluent speaker. Okay, I would have completed the work but I ran out of time. Ran out of time, ran out. So ಇಲ್ಲಿ ನೋಡಿ, I ran out, ಇಲ್ಲಿವರೆಗೆ ಏನಾಗುತ್ತೆ, ನಾನು ಹೊರಗಡೆ ಓಡೋದೆ ಅಂತ ಆಗುತ್ತೆ. But running out of something, running out of something ಅಂದರೆ I am running out of battery, I am running out of money, I am running out of time ಅಂದರೆ ಅದು ನಮಗೆ ಕಡಿಮೆ ಆಗ್ತಾ ಇದೆ ಅಥವಾ ಮುಗಿದೋಯ್ತು ಅನ್ನೋ ಅರ್ಥ. I would have completed the work, ನನಗೆ ಕಂಪ್ಲೀಟ್ ಮಾಡೋ ಮನಸ್ಸಿತ್ತು, ನಾನು ಕಂಪ್ಲೀಟ್ ಮಾಡಬಹುದಾಗಿತ್ತು ಅಲ್ಲ, ಬಹುದಾಗಿತ್ತು ಅಂದರೆ I could have, ನಾನು ಕಂಪ್ಲೀಟ್ ಮಾಡಬೇಕು ಅಂತ ಇದ್ದೆ ಅಥವಾ ನಾನು ಕೆಲಸವನ್ನು ಪೂರ್ಣಗೊಳಿಸುತ್ತಿದ್ದೆ, ಕಂಪ್ಲೀಟ್ ಮಾಡಬೇಕು ಅಂತ ಇದ್ದೆ, ತಿದ್ದೆ ತಿದ್ದೆ ಬರುತ್ತಲ್ಲಿ. ಓಕೆ, ನೆಕ್ಸ್ಟ್, ಆ ಸನ್ನಿವೇಶದಲ್ಲಿ ಅವನು ಅದಕ್ಕಿಂತ ಹೆಚ್ಚು ವಿನಯಶೀಲನಾಗಲು ಸಾಧ್ಯವಾಗ್ತಿರಲಿಲ್ಲ. ಸೊ ವಿನಯಶೀಲನಾಗಲು ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಕರೆಕ್ಟ್ ವರ್ಡ್ ಇದೆ. ಓಕೆ, ಸೊ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿ. ಆ ಸನ್ನಿವೇಶದಲ್ಲಿ ಅವನು ಅದಕ್ಕಿಂತ ಹೆಚ್ಚು ವಿನಯಶೀಲನಾಗಲು ಸಾಧ್ಯವಾಗ್ತಿರಲಿಲ್ಲ. ಹೇಗೆ ಹೇಳ್ಬೋದು? Okay, let's see. In that situation he couldn't have been more polite. Polite ಅಂದರೆ ವಿನಯಶೀಲತೆ ತೋರಿಸೋದು, ತುಂಬ ಸಾಫ್ಟಾಗಿ ನಾವಿರೋದು. ಇನ್ that situation, ಆ ಸನ್ನಿವೇಶದಲ್ಲಿ, he couldn't have been more polite. ಅಥವಾ ಇದನ್ನು ಫ್ರೇಸನ್ನು ಫಸ್ಟಿಗೆ ಹಾಕ್ಕೊಳ್ಳಿ, he couldn't have been more polite in that situation ಅಂತಲೂ ಹೇಳ್ಬೋದು. ಓಕೆ, ನಾವು ಮನೆಯಿಂದ ಮುಂಚೆನೇ ಹೊರಡಬೇಕಿತ್ತು ಅಥವಾ ಹೊರಟಿರಬೇಕಿತ್ತು, ಹೊರಡಬೇಕಿತ್ತು, ಹೊರಟಿರಬೇಕಿತ್ತು. ಚಿಕ್ಕ ಸೆಂಟೆನ್ಸ್ ಹೇಗೆ ಹೇಳ್ತೀರಾ?
We should have left the house earlier. We should have left the house earlier. Okay, so ಇಲ್ಲಿ should have, couldn't have, would have, couldn't have, could have ಇವೆಲ್ಲ ಬರುತ್ತಲ್ಲ. ಇದನ್ನೆಲ್ಲ ಕರೆಕ್ಟಾಗಿ ಬಳಸೋಕೆ ಬರುತ್ತಾ, ಇದ್ರ ಮೀನಿಂಗ್ ನಿಮಗೆ ಗೊತ್ತಾ ಅಂದರೆ ಮಾತ್ರ ನಿಮಗೆ ಇಂಗ್ಲೀಷು ಫ್ಲೂಯೆಂಟಾಗಿ ಮಾತಾಡಲಿಕ್ಕಾಗುತ್ತೆ. ಓಕೆ, ನೆಕ್ಸ್ಟ್ ನೋಡೋಣ. ನಾವು ಇಷ್ಟೊತ್ತು ಚಳಿಯಲ್ಲಿ ಉಳಿಬಾರ್ದಾಗಿತ್ತು. ನಾವು ಇಷ್ಟೊತ್ತು ಚಳಿಯಲ್ಲಿ ಉಳಿಬಾರ್ದಾಗಿತ್ತು, ಇರಬಾರ್ದಾಗಿತ್ತು. How do you say this? Okay, so ಇದನ್ನು we shouldn't have stayed in the cold for so long. For so long ಅಂದರೆ ಇಷ್ಟು ಹೊತ್ತು, ಇಷ್ಟು ತುಂಬ ಹೊತ್ತು ಅಂತ ಬರುತ್ತೆ. ಬಟ್ ಅದನ್ನು ಇಷ್ಟು ಹೊತ್ತು ಅಂತ ಹೇಳಬೇಕಾದ್ರೆ ಫಾರ್ ಸೋ ಲಾಂಗ್ ಅಂತಲೇ ಹೇಳ್ತೀವಿ ನಾವು. Okay, so we shouldn't have stayed in the cold. We shouldn't have stayed in the cold for so long. ಇಷ್ಟೊತ್ತು ನಾವು ಚಳಿಲಿ ಇರಬಾರ್ದಾಗಿತ್ತು. ಓಕೆ, ಸೊ 5 ಸೆಂಟೆನ್ಸ್ ಆಯಿತು. ಒಟ್ಟು ನಿಮಗೆ 25 ಸೆಂಟೆನ್ಸ್ಗಳಿದ್ದಾವೆ, ನೋಡೋಣ. ಓಕೆ, ಅವಳು ಒಬ್ಬಳೇ ಸಂಪೂರ್ಣ ಪ್ರಕ್ರಿಯೆಯನ್ನು ಹಾದು ಹೋಗಲು ಸಾಧ್ಯವಾಗ್ತಿರಲಿಲ್ಲ. ಸೊ ಈ ಸಂಪೂರ್ಣ ಪ್ರಕ್ರಿಯೆ ಹಾದು ಹೋಗುವುದು ಅನ್ನೋದು ಇಂಗ್ಲೀಷಲ್ಲಿ ಹಾಗೇ ಇದೆ. ಹಾಗಾಗಿ ಇದರ ಆಡು ಭಾಷೆಯಲ್ಲಿ ಹೇಳಬೇಕಂದ್ರೆ ಸಂಪೂರ್ಣ ಪ್ರಕ್ರಿಯೆ ಅಂದರೆ ಏನು? ಪ್ರಾಸೆಸ್. ಆ ಪ್ರಾಸೆಸ್ ಫುಲ್ಲಾಗಿ ಅವಳು ಇನ್ವಾಲ್ವ್ ಆಗಿ ಹೋಗ್ಲಿಕ್ಕೆ ಆಗೋದಿಲ್ಲ, ಆ ಮೀನಿಂಗ್ ಬರುತ್ತೆ. ಓಕೆ, ಹಾಂ, ಸೊ ಅವಳು ಒಬ್ಬಳೇ ಸಂಪೂರ್ಣ ಪ್ರಕ್ರಿಯೆಯನ್ನು ಹಾದು ಹೋಗಲು, ಹಾದು ಹೋಗಲು ಅಂದರೆ ಥ್ರೂ ಪ್ರಾಸೆಸ್. ಇದನ್ನು ಹೇಗೆ ಹೇಳ್ಬೋದು? Okay, right, let's see. She couldn't have gone through. Again, couldn't have ಯಾಕೆ ಬಂತು? ಸಾಧ್ಯವಾಗ್ತಿರಲಿಲ್ಲ. So she couldn't have gone through the entire process alone. So ಎಲ್ಲದಕ್ಕೂ ಕರೆಕ್ಟ್ ಮೀನಿಂಗ್ ಇದೆಯಾ ನೋಡಿ. ಇಂಗ್ಲೀಷಲ್ಲಿ ಹೀಗೇನೆ ನಾವು ಹೇಳೋದು, ಬಟ್ ಕನ್ನಡದಲ್ಲಿ ಅದನ್ನು ಆಡು ಭಾಷೆಯಲ್ಲಿ ನಾವು ಹೇಳ್ಬೋದು. ಬಟ್ ಅದರದ್ದೇ ಆದ ಕರೆಕ್ಟಾದ ವರ್ಡ್ಸ್ ನಿಮಗೆ ಗೊತ್ತಿದ್ದರೆ ಆಡು ಭಾಷೆಗೆ ಆಮೇಲೆ ನಾವು ಕನ್ವರ್ಟ್ ಮಾಡ್ಕೋಬೋದು, right? Okay, so she couldn't have gone through the entire process alone. ಈ ಎಂಟೈರ್ ಪ್ರಾಸೆಸ್ ಏನಿದೆ ಅದು ಅವಳು ಒಬ್ಬಳೇ ಅವಳಿಗೆ ಹೋಗಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ, ಯಾರ್ದಾದರೂ ಸಹಾಯ ಬೇಕಾಗಿತ್ತು ಅನ್ನೋ ಮೀನಿಂಗ್ ಬರುತ್ತೆ ಅದು ಸೆಂಟೆನ್ಸಲ್ಲಿ. ಓಕೆ, ನಾವು ಅದು ಖಾರ ಎಂದು ಅವನಿಗೆ ತಿಳಿದಿದ್ದರೆ ಅವನು ಅದನ್ನು ತಿಂತಿರಲಿಲ್ಲ. ಈಗ ಅವನು ಅದನ್ನು ತಿಂದ್ಬಿಟ್ಟು ತುಂಬ ಕಷ್ಟ ಆಗ್ತಾ ಇದೆ ಅವನಿಗೆ, ರೈಟ್? ಖಾರ ಅಂತ ಮೊದಲೇ ನನಗೆ ಗೊತ್ತಿದ್ದರೆ ನಾನು ತಿಂತಿರಲಿಲ್ಲ, ಅವನು ತಿಂತಿರಲಿಲ್ಲ ಅಲ್ವಾ? ಇದನ್ನು ಹೇಗೆ ಹೇಳ್ಬೋದು? Okay, so if he had known it was spicy, if he had known it was spicy, he wouldn't have eaten it. So he wouldn't have eaten it. So couldn't have, shouldn't have, wouldn't have ಅಂದರೆ could not have, should not have, would not have. Okay, so ಇದನ್ನೆಲ್ಲ ಸರಿಯಾಗಿ ಬಳಸೋಕೆ ಬಂದರೆ ನಿಮಗೆ, as I told you, you are fluent. ನಾನು ಹೆಚ್ಚಿನ ಮಾಹಿತಿ ಕೇಳಬಹುದಾಗಿತ್ತು.
ನಾನು ಹೆಚ್ಚಿನ ಮಾಹಿತಿ ಕೇಳ್ಬೋದಾಗಿತ್ತು. Okay, let's see. I could have asked for more information. I could have asked for more information. Okay, right. ನಾವು ತಪ್ಪನ್ನು ಅವಾಯ್ಡ್ ಮಾಡಬಹುದಾಗಿತ್ತು. ಅಂದರೆ ಅವಾಯ್ಡ್ ಅನ್ನೋದು ಸಿಂಪಲ್ ಕನ್ನಡದಲ್ಲೇ ಯೂಸ್ ಮಾಡ್ತೀವಿ ನಾವು, ಅವಾಯ್ಡ್, ರೈಟ್? ಅದಕ್ಕೆ ತಪ್ಪಿಸ್ಬೋದಾಗಿತ್ತು ಅಂತಲೂ ಬಳಸ್ಬೋದು. ನಾವು ತಪ್ಪನ್ನು ಅವಾಯ್ಡ್ ಮಾಡ್ಬೋದಾಗಿತ್ತು. We could have avoided the mistake. ಏನೋ ತಪ್ಪು ಮಾಡಿದ್ದೀವಿ, ಬಟ್ ಅದನ್ನು ಅವಾಯ್ಡ್ ಮಾಡ್ಬೋದಾಗಿತ್ತು, ನಾವು ಮಾಡಲಿಲ್ಲ, ಆ ತಪ್ಪನ್ನು ಮಾಡಿದ್ವಿ, ಅದರಿಂದ ಈಗ ಪರಿಣಾಮ ಬೇರೆ ಆಗಿದೆ. We could have avoided the mistake. ನೋಡಿ, could have avoided V3, could have asked V3. So ಇಲ್ಲಿ could have, should have, would have ಎಲ್ಲ ಆದಮೇಲೆ ನೀವು V3ನೇ ಬಳಸಬೇಕು. ಓಕೆ, ನಾನು ಪಾರ್ಟಿಗೆ ಹೋಗಲು ಸಾಧ್ಯವಾಗ್ತಿರ್ಲಿಲ್ಲ, ಏಕೆಂದರೆ ನಾನು ಅವತ್ತು ಅನಾರೋಗ್ಯದಲ್ಲಿದ್ದೆ. ಸಿ, ಅನಾರೋಗ್ಯದಲ್ಲಿದ್ದೆ ಅಂದರೆ ಏನರ್ಥ? ನನಗೆ ಅವತ್ತು ಹುಷಾರಿರಲಿಲ್ಲ ಅಂತ. ಬಟ್ ಈ ಪದನ ಯಾಕೆ ಬಳಸಿದ್ದೀವಿ ಅಂದರೆ ಕನ್ನಡದಲ್ಲಿ ನಾವು ಅದನ್ನು ಬೇರೆ ಥರನೇ ಹೇಳಕ್ಕೆ ಹೋದರೆ ಅದು ಇಂಗ್ಲೀಷಲ್ಲಿ ಆ ಥರ ಇದಾಗೋದಿಲ್ಲ. ಓಕೆ, ರೈಟ್. ಹಾಂ, ಇದನ್ನು ಹೇಗೆ ಹೇಳ್ಬೋದು? ನಾನು ಪಾರ್ಟಿಗೆ ಹೋಗಲು ಸಾಧ್ಯವಾಗ್ತಿರ್ಲಿಲ್ಲ. ಸಾಧ್ಯವಾಗಲಿಲ್ಲ ಅಲ್ಲ, ವಾಗ್ತಿರಲಿಲ್ಲ. That is very important. Okay, I couldn't have gone to the party. I couldn't have gone to the party because I was sick. Because I was sick. Okay, so ಈ ಪೊಸಿಷನಲ್ಲೇ ಇರಬೇಕಾದ್ರೆ ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡ್ರೆ ನಿಮಗೆ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು, ರೈಟ್? ಈ ಹಿಂದಿಂದು ನಾನು ನಿಮಗೆ ಸ್ಕ್ರೀನ್ಶಾಟ್ ಹೊಡೆಯೋಕ್ಕೆ ಅವಕಾಶ. ಓಕೆ, ಸೊ ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಓಕೆ, ಎಸ್. ನಾವು let's move on to the ಎಷ್ಟು 10 ಸೆಂಟೆನ್ಸ್ ಆಯಿತು, ಇನ್ನೂ 10 ಸೆಂಟೆನ್ಸ್ ಉಳಿದಿದೆ, ನೋಡೋಣ. ನಾನು ಹೆಚ್ಚು ಜಾಗರೂಕನಾಗಿದ್ದಿದ್ದರೆ ನಾನು ಇಷ್ಟು ಹಣ ಖರ್ಚು ಮಾಡುತ್ತಿರಲಿಲ್ಲ. ಹೇಗೆ ಹೇಳ್ತೀರಾ? ಓಕೆ, ಇದನ್ನು ಹೇಗೆ ಹೇಳ್ಬೋದು? If I had been more careful, if I had been more careful, I wouldn't have spent so much money. I wouldn't have spent so much money. Okay, so ತಿರಲಿಲ್ಲ, ಮಾಡ್ತಿರಲಿಲ್ಲ, ಮಾಡ್ತಿದ್ದೆ. ಸೊ ಅದು ವುಡ್ ಹ್ಯಾವ್ನೇ ಹಾಕಬೇಕು ನೀವು. If I had known, ಅಥವಾ sorry, if I had been more careful, if I had been more careful, ಇನ್ನೂ ಕೇರ್ಫುಲ್ ಆಗಿದ್ದಿದ್ರೆ ಇಷ್ಟು ಹಣ ನಂದು ಖರ್ಚಾಗ್ತಿರ್ಲಿಲ್ಲ, ನಾನು ಮಾಡ್ತಿರಲಿಲ್ಲ. ಅವರ ಪಾಸ್ಪೋರ್ಟಲ್ಲಿ ಇಲ್ಲದೆ, ಅವರು ಪಾಸ್ಪೋರ್ಟ್ ಇಲ್ಲದೆ ಅವರು ಪ್ರಯಾಣಿಸಲು ಸಾಧ್ಯವಾಗ್ತಿರಲಿಲ್ಲ. ಅವರ ಪಾಸ್ಪೋರ್ಟ್ ಇಲ್ಲದೆ ಅವರು ಪ್ರಯಾಣಿಸಲು ಸಾಧ್ಯವಾಗ್ತಿರಲಿಲ್ಲ. ಹೇಗೆ ಹೇಳ್ತೀರಾ? They couldn't have travelled, they couldn't have travelled without their passports. They couldn't have travelled without their passports. ಅವರು ನಿಮ್ಮನ್ನು ಭೇಟಿಯಾಗಲು ಬರುವ ಮೊದಲು ಕರೆ ಮಾಡಬೇಕಿತ್ತು. ಮಾಡಬೇಕಿತ್ತು, ಕರೆ ಮಾಡಬಹುದಾಗಿತ್ತು ಅಲ್ಲ, ಕರೆ ಮಾಡಬೇಕಿತ್ತು.
They should have called you before coming over. Before coming over ಅಂತಲೂ ಯೂಸ್ ಮಾಡ್ಬೋದು, ಬಿಫೋರ್ ಕಮಿಂಗ್ ಅಂತಲೂ ಸಾಕು. ಓಕೆ, ನೀವು ಈವೆಂಟನ್ನು ಚೆನ್ನಾಗಿ ಪ್ಲ್ಯಾನ್ ಮಾಡಬೇಕಿತ್ತು. ನೀವು ಈವೆಂಟ್ ಅಂದರೆ ಒಂದು ಸಮಾರಂಭ, ಈವೆಂಟ್ ಚೆನ್ನಾಗಿ ಪ್ಲ್ಯಾನ್ ಮಾಡಬೇಕಿತ್ತು. ಮಾಡಬೇಕಿತ್ತು, ಮಾಡಬೇಕಾಗಿತ್ತು ಎರಡು ಒಂದೇ. ಮಾಡಬೇಕಾಗಿತ್ತು, ಮಾಡಬೇಕಿತ್ತು. Okay, you should have planned the event better. You should have planned the event better. Okay, ಅವನು ಹೆಚ್ಚು ಜಾಗರೂಕನಾಗಿರಬಹುದಾಗಿತ್ತು. ಕೇರ್ಫುಲ್ ಆಗಿರ್ಬೋದಾಗಿತ್ತು ಅಂತಲೇ ಅನ್ಕೊಳ್ಳೋ, ರೈಟ್? ಅವನು ತುಂಬ ಕೇರ್ಫುಲ್ ಆಗಿರ್ಬೋದಾಗಿತ್ತು. ಹೇಗೆ? Right, very good. He could have been more careful. He could have been, he could have been, been ಅಂತ ಹೇಳಿಬಾರ್ದು. He could have been more careful. He could have been more careful. ಅವನು ಇನ್ನೂ ಸ್ವಲ್ಪ ಕೇರ್ಫುಲ್ ಆಗಿರ್ಬೋದಿತ್ತಲ್ಲ, ಯಾಕೆ ಅವನು ಕೇರ್ಲೆಸ್ ಮಾಡ್ಕೊಂಡ? ಓಕೆ, ರೈಟ್, ಸ್ಕ್ರೀನ್ಶಾಟ್ ತೊಗೊಳ್ಳಿ ಬೇಕಾದರೆ. Right, next last 5 sentence ಏನಿದೆ ನೋಡೋಣ. ಅವಳಿಗೆ ಹೆಚ್ಚು ಸಮಯ ಇದ್ದಿದ್ದರೆ ಅವಳು ಮ್ಯೂಸಿಯಂಗೆ ಭೇಟಿ ನೀಡುತ್ತಿದ್ದಳು. ಇದು okay. If she had more time, she would have visited the museum. If she had more time, she would have visited the museum. So ಇಲ್ಲಿ ಸಬ್ಜೆಕ್ಟ್ಸ್ ಎಲ್ಲ ನೀವು ಚೇಂಜ್ ಮಾಡ್ಕೊಳ್ಳಿ. I, you, we, they ಏನು ಬೇಕಾದ್ರೂ ಹಾಕ್ಬೋದು. ಸೆಂಟೆನ್ಸ್ ಸ್ಟ್ರಕ್ಚರ್ ಹಾಗೇ ಇರಬೇಕು ಅಲ್ವಾ? Would have, could have, should have, wouldn't have, couldn't have, shouldn't have, may have, might have, must have. So ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. May have, might have, must have. Okay, ಅವನು ಸಮಯಕ್ಕೆ ಹೊರಟಿದ್ದರೆ ಅವನು ರೈಲನ್ನು ತಪ್ಪಿಸುತ್ತಿರಲಿಲ್ಲ. ಸೊ ತಪ್ಪಿಸು ಅಂದರೆ ಮಿಸ್ ಮಾಡೋದು, ಮಿಸ್ ಅನ್ನೋ ಪದ ಯೂಸ್ ಮಾಡಿ. ಅವನಿಗೆ ರೈಲು ತಪ್ಪಿರಲಿಲ್ಲ. ಹೇಗೆ ಹೇಳ್ಬೋದು? If he had left on time, if he had left on time, he wouldn't have missed the train. If he had left on time, he wouldn't have missed the train. ಅಂದರೆ ನಾವು ಟ್ರೈನ್ ಮಿಸ್ ಆಗಿರುತ್ತೆ, ಅಯ್ಯೋ ನಾನು ಕರೆಕ್ಟ್ ಟೈಮಿಗೆ ಮನೆ ಬಿಟ್ಟಿದ್ದರೆ ಟ್ರೈನ್ ಮಿಸ್ ಮಾಡ್ಕೋತಿರ್ಲಿಲ್ಲ, ರೈಟ್? ಹಾಗೆ ಹೇಳ್ತೀವಿ. If I had left on time or if I had left earlier, I wouldn't have missed the bus. ಬಸ್ಸನ್ನು ಮಿಸ್ ಮಾಡ್ತಿರಲಿಲ್ಲ. ಅವರಿಗೆ ಅಪಾಯಗಳ ಬಗ್ಗೆ ತಿಳಿದಿದ್ದರೆ ಅವರು ಹೆಚ್ಚು ಜಾಗರೂಕರಾಗಿರುತ್ತಿದ್ದರು. ಇದು ಯಾ, ನೋಡಿ, if they had known about the risks, they would have been more careful. ನೋಡಿ, if they had known about the risks, ರಿಸ್ಕ್ಗಳ ಬಗ್ಗೆ, ಅಪಾಯಗಳ ಬಗ್ಗೆ ಅವರಿಗೆ ಮೊದಲೇ ಗೊತ್ತಿದ್ದರೆ, they would have been more careful. ಅವರು ತುಂಬ ಕೇರ್ಫುಲ್ ಆಗಿರ್ತಿದ್ರು. ಈಗ ನನ್ನನ್ನು ಹೇಳೋದಾದರೆ, if I had known about the risk, I would have been more careful. ನಾನು ಕೇರ್ಫುಲ್ ಆಗಿರ್ತಿದ್ದೆ ನನಗೆ ಒಂದು ವೇಳೆ ಅಪಾಯಗಳ ಬಗ್ಗೆ ಗೊತ್ತಿದ್ದಿದ್ರೆ. ಅವನು ಇತರರೊಂದಿಗೆ ಸಮಾಲೋಚಿಸದೆ ಆ ನಿರ್ಧಾರ ತೆಗೆದುಕೊಳ್ಳಬಾರ್ದಾಗಿತ್ತು. ಬಾರ್ದಾಗಿತ್ತು, ಬಾರದಿತ್ತು. Okay, so he shouldn't have made that decision without consulting others. He shouldn't have. Okay, so he ಇರಲಿ, ಐ ಅಂತಲೇ ಹೇಳೋಣ. ನಾನು ಬೇರೆಯವ್ರ ಜೊತೆಗೆ ಇದನ್ನು ಸಮಾಲೋಚಿಸದೆ ನಾನು ಈ ನಿರ್ಧಾರವನ್ನು ತಗೋಬಾರ್ದಾಗಿರುತ್ತೆ. ಬೇರೆಯವ್ರ ಜೊತೆ ಡಿಸ್ಕಸ್ ಮಾಡ್ದೇ ನಾನು ಈ ಡಿಸಿಷನ್ ತಗೋಬಾರ್ದಾಗಿತ್ತು. Okay, I shouldn't have made that decision. I shouldn't have made this decision without consulting others or without discussing with others. Okay, so ತಪ್ಪು ಮಾಡಿಬಿಟ್ಟೆ ನಾನು. ಓಕೆ, ನಾವು ನಕ್ಷೆ ಅನುಸರಿಸದಿದ್ದರೆ ಕಳೆದು ಹೋಗ್ತಿರಲಿಲ್ಲ. ನಾವು ನಕ್ಷೆ ಅನುಸರಿಸದಿದ್ದರೆ ಕಳೆದು ಹೋಗ್ತಿರಲಿಲ್ಲ. ಓಕೆ, ಹೇಗೆ ಹೇಳ್ಬೋದು? If we had followed the map, we wouldn't have gotten lost. If we had followed the map, we wouldn't have gotten lost. ಅಂದರೆ ಇದರ ಅರ್ಥ ಏನು? ನಾವು ಕಳೆದೋಗಿದ್ದೀವಿ, ಎಲ್ಲೋ ಕಾಡಲ್ಲಿ ಹೈಕಿಂಗ್ ಹೋಗಿದ್ದೀವಿ, ಕಳೆದೋಗಿದ್ದೀವಿ. ಮ್ಯಾಪನ್ನ ಫಾಲೋ ಮಾಡಿದರೆ ಇದೆಲ್ಲ ಇರ್ತಿತ್ತಾ? ಇಲ್ಲ. ಅದಕ್ಕೆ if we had followed the map, we wouldn't have gotten lost. Okay, so ಇದ್ರದ್ದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ರೈಟ್, ಇನ್ನೂ ಇದೆಯಾ? ಇಲ್ಲ. ಓಕೆ, ರೈಟ್ ಸ್ನೇಹಿತರೆ, ಸೊ ನಿಮಗೆ ಸುಮಾರು 20 ಸೆಂಟೆನ್ಸ್, 20 ಹೆವಿ ಸೆಂಟೆನ್ಸ್ ಇವೆಲ್ಲ ಏನು, ಇದನ್ನೆಲ್ಲ ನೀವು ಪರ್ಫೆಕ್ಟಾಗಿ ಹೇಳಕ್ಕೆ ನಿಮಗೆ ಬಂತು ಅಂದರೆ ಹೇಗೆ ಬರುತ್ತೆ? ಪ್ರಾಕ್ಟೀಸ್. ಅರ್ಥ ಆಗಿರಬಹುದು, ಎಲ್ಲೆಲ್ಲಿ ಏನೇನು ಯೂಸ್ ಮಾಡೋಕ್ಕೆ ಬರುತ್ತೆ, ಎಲ್ಲೆಲ್ಲಿ ಏನೇನು ಯೂಸ್ ಮಾಡಬೇಕು, could have, should have, would have ಎಲ್ಲ ಯೂಸ್ ಮಾಡಬೇಕು ಅಂತ ಗೊತ್ತಾಗಿರ್ಬೋದು. ಆದರೆ ಅದನ್ನು ಬಳಸಬೇಕಲ್ವಾ? ಬಳಸಿದ್ರೆ ಮಾತ್ರ ನಿಮಗೆ ಫ್ಲೂಯೆಂಟ್ ಆಗೋದು. ಓದ್ರಿ, ಇದನ್ನೇ ಡೈಲಿ ಓದ್ರಿ. ನಿಮಗೆ ನಾನು ಸ್ಕ್ರೀನ್ಶಾಟ್ ತೊಗೊಳ್ಳಿ ಅಂತ ಹೇಳಿದ್ದೀನಿ, ರೈಟ್? ಸ್ಕ್ರೀನ್ಶಾಟ್ ಇಟ್ಕೊಂಡು ಡೈಲಿ ಓದ್ರಿ, ಪ್ರಾಕ್ಟೀಸ್ ಮಾಡಿರಿ. ನಿಮಗೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿರಿ. ಇನ್ನು ಬೇರೆ ಥರದ ಸೆಂಟೆನ್ಸ್ ಏನಾದರೂ ನಿಮಗೆ ಇಂಗ್ಲೀಷಲ್ಲಿ ಬೇಕು ಅಂತ ಹೇಳಿದ್ರೆ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ. And yeah, thank you so much for joining this video. I hope you enjoyed this video. And Please don't forget to share this video to others, with others. And ನಿಮಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಲೈಕ್ ಕೊಡಿ. ವಿಡಿಯೋ ತುಂಬ ಜನ ನೋಡ್ತೀರಾ, ಲೈಕ್ ಮಾಡೋದಿಲ್ಲ. That's very bad. Okay, so ಇದೇ ಥರದ ವಿಡಿಯೋದೊಂದಿಗೆ ಇನ್ನು ನಾನೇನು ಹೇಳಿದೆ ನಿಮಗೆ, may, might, must, I mean may have, might have, must have, ಇದನ್ನು ಯೂಸ್ ಮಾಡಿ ಸೆಂಟೆನ್ಸ್ ಹೇಗೆ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Until then, take care, bye. This is Anil Kumar signing off.